ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಿಜಾಪುರ ಜಿಲ್ಲಾ ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ನೂತನವಾಗಿ AICC human rights ತಾಲೂಕು ಕಾರ್ಯಾಲಯವನ್ನು ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ 4 ಜಿಲ್ಲೆಯ ಉಸ್ತುವಾರಿ ಮತ್ತು ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರಾಗಿರುವ ಶಬ್ಬೀರ್ ಅಹಮದ್ ಡಲಾಯತ, ಸೈಪನಾ ಮುಲ್ಕಾ ಡಾಗೆ, ಉಸ್ಮಾನ ಬಾಷಾ ಆಲಗೂರ, ವಿಜಯ ಜಾಧವ, ರಸೀದಾ ಸಿಂದಗಿಕರ, ಹುಸೇನ ಮುಲ್ಲಾ, ನಾಬಿಸಾಬಾ ಮುಲ್ಲಾ, ನಾಬಿಸಾಬಾ ತಾಂಬೆ, ಮುಸ್ತಕಿನ ಉಸ್ತಾದ, ರಂಜಿತಾ ಜಾಧವ, ದತ್ತಾರಾಮ ಹೋನಕಳಸೆ, ದಾದಾಪೀಠ ಚನ್ನಗಾರವ, ಸರಿತಾ ನಾಯಕ್ ಹಾಗೂ AICC human rights Muddebihal taluk ಅಧ್ಯಕ್ಷರು ಹುಸೇನ್ ಮುಲ್ಲಾ, ತಾಳಿಕೋಟೆ ಅಧ್ಯಕ್ಷರು ಬಂದಿಗಿ ಸಾಬಾ ಆವಟಿ, ತಾಳಿಕೋಟೆ ಉಪಾಧ್ಯಕ್ಷರು ಉಸ್ಮಾನ್ ಬಾಗವಾನ. ಇದೇ ಸಮಯದಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸದಸ್ಯರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಮತ್ತು ಇನ್ನು ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಬಿಜಾಪುರ ಜಿಲ್ಲೆಯಲ್ಲಿ ಉಳಿದಿದ್ದ ಎಲ್ಲ ತಾಲೂಕಿನಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದೆ, ಬಹಳಷ್ಟು ಮಂದಿಗೆ ನ್ಯಾಯ ಕೊಡಿಸಿದ್ದು.
ಮತ್ತು ಈ ಸಂದರ್ಭದಲ್ಲಿ ದೇವರ ಹಿಪ್ಪರಗಿ ತಾಲೂಕಿನ ಅಧ್ಯಕ್ಷರನ್ನಾಗಿ ಬಾಹುಬಲಿ ಗುಡಿಮನಿ ಅವರನ್ನ ಆಯ್ಕೆ ಮಾಡಲಾಯಿತು. ಉಪಾಧ್ಯಕ್ಷರಾಗಿ ಕಾಸಿಮಾ ಆಲಮೇಲ ಅವರನ್ನ, ಜಿಲ್ಲಾ ಮಹಿಳಾ ಕಾರ್ಯದರ್ಶಿಯಾಗಿ ಚಾಂದಬಿ ಆಲಮೇಲ ಅವರನ್ನ ಆಯ್ಕೆ ಮಾಡಲಾಯಿತು. ಮತ್ತು ನೂತನ ಕಾರ್ಯಾಲಯವನ್ನ ಉದ್ಘಾಟಿಸಿ ಎಲ್ಲ ನಾಯಕರು AICC human rights ಬಗ್ಗೆ ಮಾತನಾಡಿದರು. ಯಾವುದೇ ಒಂದು ವಿಷಯದಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾದರೆ ಅಲ್ಲಿ ಮೊದಲಿಗೆ ಮಾನವ ಹಕ್ಕುಗಳ ಸಮಿತಿ ಸಮಸ್ಯೆಯನ್ನ ಬಗೆಹರಿಸುವ ಕೆಲಸವನ್ನ ಮಾಡಬೇಕು ಅಂತ ತಿಳಿಸಿದ್ರು. ಸರ್ಕಾರ ಯಾವುದೇ ಇರಲಿ, ಜನರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕು ಅಂತ ತಿಳಿಸಿದ್ರು. ವರದಿ ಉಸ್ಮಾನ್ ಬಾಗವಾನ, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ಬರ್ರಿ ಬರ್ರಿ. ಹಾಂ ಹಾಂ, ಎಲ್ಲ ಹಾಂ.
ಎಲ್ಲರೂ ಬರ್ರಿ. ಹಾಂ ಸರ್. ಇನ್ನೂ ಕಟ್ ಮಾಡಿರಿ. ಹಾಂ ಸರ್.
ಸರ್ काय नाही, दादा सर कुछ मालूम होगा कि चला गया। सर जरा बोलो.
उधर आओ, उधर आओ.
मालूम माइक है.
ಇವತ್ತಿನ ಈ
लेडीज उतर बाजू, जेंट्स.
AICC human rights Devarahipparagi ತಾಲೂಕಿನ ಕಚೇರಿಯ ಉದ್ಘಾಟನೆಗೆ ನಮ್ಮ 4 ಜಿಲ್ಲಾ ಉಸ್ತುವಾರಿಗಳಾಗಿರ್ತಕ್ಕಂಥ ಶಬ್ಬೀರಮ್ಮ ಡಾಲಾಯ್ ಸಾಹೇಬರು
ಒಂದೊಂದ್ಸಲ ಒಂದು ಬರ್ರಿ ಮೇಡಮ್ ಕಡೆ ಬರ್ರಿ.
ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದಂಥ ಸೈಫನುಲ್ ಡಾಂಗೆ ಅವರು ಮತ್ತು ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಚಾಂದ್ಬಿ ಆಲ್ಮೇಲ್ ಅವರು ಅವರ ಆದಿಯಾಗಿ ಈ ಒಂದು ದೀಪವನ್ನ ಬೆಳಗುವ ಮುಖಾಂತರ ಈ ಕಾರ್ಯಾಲಯವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದನ್ನು ಎಲ್ಲರೂ ಚಪ್ಪಾಳೆಯೊಂದಿಗೆ ದೀಪವನ್ನು ಬೆಳಗಿ ಉದ್ಘಾಟಿಸಲಿದ್ದಾರೆ. ದೀಪವನ್ನು ಬೆಳಗಿಸಿ ಜ್ಯೋತಿ ಹಚ್ಚುವುದರ ಮುಖಾಂತರ ಉದ್ಘಾಟನೆಯನ್ನು ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಚಪ್ಪಾಳೆಯೊಂದಿಗೆ ಉದ್ಘಾಟನೆಯನ್ನು ಮಾಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
बोला सर, हाँ पंखा बंद ही सर।
ಸರ ಮುಂದೆ ಹೋಗ್ರಿ. ಹಾಂ ಸರ್.
ऐसा जरा सर को लगा सर।
ಒಬ್ಬೊಬ್ರು ಅವ್ರ ಕೈಯಾಗ ಕೊಡಿರಿ. ಒಬ್ಬರು ಹಚ್ಚಿದವರು ಬಾಜು ಇದು ಮಾಡಿರಿ.
ಸರ್ ಹಂಗೇನ ಇಲ್ಲ ಉಲ್ಲಾಸನ
ಸರಿ, ಒಬ್ಬರು. ಸರ್, ಹೋಗ್ರಿ ಮುಂದೆ.
ಈ ಕಡೆ ನೋಡಿ ಸರ್. ಬೆಳಗಿಂದ ಫೋನ್ ಹಚ್ಚಿರಿ ಸರ್.
ಅವ್ರಿಗೆ ಹಚ್ಚಿರಿಲ್ಲ ಫೋನ್ ಅಂತ ಕೇಳಾತೀನಿ, ಬಂದ್ಬಿಟ್ಟೆ.
ಎಲ್ಲರಿಗೂ ಧನ್ಯವಾದಗಳು. ಈಗ
ನಮ್ಮ ಪ್ರಕಾಶ್ ಗುಡಿಮನೆಯವರೇ ಮತ್ತು ದೇವರಹಿಪ್ಪರಗಿ ಮಹಿಳಾ ಬ್ಲಾಕ್ ಅಧ್ಯಕ್ಷರಾದ ಸರಿತಾ ನಾಯಕ್ ಅವರೇ ಮತ್ತು AICC human rights legal ಕಮಿಟಿಯ ಉಪಾಧ್ಯಕ್ಷರಾದ ಉಸ್ಮಾನ್ ಬಾಷಾ ಆಲ್ಗೂರ್ ಅವರೇ ಮತ್ತು AICC human rights ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾದ ಚಾಂದ್ಬಿ ಆಲ್ಮೇಲ್ ಅವರೇ ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ಸೈಫನ್ ಮುಲುಕ್ ಡಾಂಗೆ ಅವರೇ, ಮುದ್ದೇಬಿಹಾಳ ಅಧ್ಯಕ್ಷರಾದ ಹುಸೇನ್ ಮುಲ್ಲಾ ಅವರೇ, ತಾಲಿಕೋಟ ಅಧ್ಯಕ್ಷರಾದ ಔಟಿ ಅವರೇ, ಇಲ್ಲಿ ನಡೆದಂಥ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಇವತ್ತು AICC human rights office program ಇವತ್ತು ಉದ್ಘಾಟನೆಗೊಂಡಿದೆ. ನಮಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಇದರದ್ದು ಶ್ರೇಯಸ್ಸು ನಮ್ಮ ದೇವರಹಿಪ್ಪರಗಿ ಜಿಲ್ಲಾ, ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷರಾದ ಬಾಹುಬಲಿ ಗುಂಡಾಪುರ್ ಮತ್ತು ಚಾಂದ್ಬಿ ಆಲ್ಮೇಲ್ ಅವರಿಗೆ ನಾ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೇನೆ. ಮತ್ತು ಇದೇ ರೀತಿ AICC human rights ಬಹಳಷ್ಟು ಕೆಲಸ ಮಾಡಿದ್ದೈತಿ. ಇಲ್ಲೇ ನಮ್ಮ ದೇವರಹಿಪ್ಪರಗಿಗೆ ಈಗೀಗ ಇಲ್ಲೇ ಕಾಲು ಇಡ್ತಾ ಇದೆ. ಬಿಜಾಪುರ ಜಿಲ್ಲೆಯಲ್ಲಿ ಉಳ್ಕಿದ ಎಲ್ಲ ತಾಲೂಕಿನಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದೆ, ಬಹಳಷ್ಟು ಮಂದಿಗೆ ನ್ಯಾಯ ಕೊಡಿಸಿದ್ದು ಮತ್ತು ಬಹಳಷ್ಟು ಮಂದಿಗೆ ಸಸ್ಪೆಂಡು ಮಾಡಿದ್ದು. ಮೇಡಮ್, ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆ ಒಳಗೆ 2-3 ಕ್ಲಾಸ್ 1 ಆಫೀಸರ್ಗೆ ಸಸ್ಪೆಂಡ್ ಮಾಡಿಸಿದ್ವು ನಾವು, ಬಡವ್ರ ಕೆಲಸ ಮಾಡ್ಲಾರ್ದಕ್ಕೆ. ಮತ್ತು ಇದೇ ರೀತಿ ಇಲ್ಲಿ ನಮ್ಮ ಗುಂಡಾಪುರವರು, ಚಾಂದ್ವಿ ಆಲ್ಮೇಲ್ ಅವರು ಇರ್ತಾರ. ಏನ್ರಿ ದೇವ್ರ ಇಪ್ಪರಿಗೆ ಪ್ರಾಬ್ಲಮ್ ಇದ್ದು ಅಂದ್ರೆ ಅವ್ರಿಗೆ ತಿಳಿಸ್ರಿ, ಅವರು ಮಾಡಿಕೊಡ್ತಾರ. ನಮ್ಮ ಅವ್ರ ಜೊತೆ ನಮ್ಮ ಸರಿತಾ ಮೇಡಮ, ನಮ್ಮ ಗುಡಿಮನಿ ಸರ್ ಇರ್ತಾರ, ಇಲ್ಲಿಂದ ಹಿರಿಯರು ಇರ್ತಾರ. ನಮ್ಮ ಮಾಜಿ ಶಾಸಕರು ಶರಣಪ್ಪ ಸುಣಗಾರ್ ಅವರು, ಮತ್ತು ನಮ್ಮ ಛಾಯಗಳವರು, ಮತ್ತು ನಮ್ಮ ಪ್ರಭುಗೌಡರು ಎಲ್ಲರೂ ಅದಾರ. ಅವರು ಬರೋರು ಇದ್ರು, ಒಂದು ಬೇರೆ ಮೀಟಿಂಗ್ ಇತ್ತು, ನಾನು ಆ ಮೀಟಿಂಗ್.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.